Hi.
Hi. Hi, Kiki. Baba say come on.
Where are you going, Kiki?
Baba.
Baba ನಡೆ ಪೋಪಿನೆ ಏನೇನ ಬಾಬಾ ತುವರೆ?
And Baba the Kiki the car Kiki Baba.
ಓ, ಕಿಕಿನ ಕಿಕಿ ಬಾಬಾ ಕಾರ್ ಕನದರೆ.
No. Adala Kiki Barbie doll kanne.
ಓ, ಕಿಕಿಗೆ ಬಾಬಾ ಡಾಲ್ ಅಂಡ್ ಬಾಬಾಗ ಕಾರೇ.
ಹಾ.
ಅಂಡ್ ಡ್ರೆಸ್ ಏರಿಗವು?
Baba.
ಬಾಬಾಗು. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಹೊಸ ವ್ಲಾಗ್ಗೆ, ಡೈಲಿ ವ್ಲಾಗ್ ನಂಬರ್ 5ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ನಾನು ಮತ್ತೆ ಕಿಕಿ ಇವಾಗ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೇವೆ. ನಾವು ಬ್ರೇಕ್ಫಾಸ್ಟ್ ಮಾಡಲಿಲ್ಲ ಇವತ್ತು, ಫ್ರೈಡೇ ಮಾರ್ನಿಂಗ್ ಇವಾಗ ನಾವು ಹೊರಟಿದ್ದೇವೆ 10 o'clockಗೆ. ಫಸ್ಟಿಗೆ ನಾವು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೋಗ್ತೇವೆ, ಆಮೇಲೆ ಗೊತ್ತಿಲ್ಲ ಎಲ್ಲಿಗೆ ಅಂತ. ನನ್ನ ಹಸ್ಬೆಂಡ್ ಇದು ಫ್ರೆಂಡ್ ಇದೊಂದು ಮಗುವನ್ನು ನೋಡಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಅವರು ಊರಿಂದ ಇವಾಗಷ್ಟೇ ಬಂದದ್ದು, ಇಂಡಿಯಾದಿಂದ ಬಹರೇನ್ಗೆ ಬಂದಿದ್ದಾರೆ. ಸೊ ಆ ಪಾಪುನ ಭೇಟಿ ಮಾಡಲಿಕ್ಕೆ ಹೋಗಬೇಕು. ಅದಕ್ಕೆ ಕೀಕಿ ಅಂತೂ ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾಳೆ ಅಲ್ಲ ಅದೇಮ್ಮ? ತುಂಬಾ ಕಿಕಿ ಅಂತೂ ತುಂಬಾ ಹ್ಯಾಪಿ ಆಗಿದ್ದಾಳೆ. ನಿನ್ನೆಯಿಂದ ಹೇಳ್ತಾ ಇದ್ದಾಳೆ ಪಾಪುನ ನೋಡ್ಲಿಕ್ಕೆ ಹೋಗುವ, ಪಾಪುನ ನೋಡ್ಲಿಕ್ಕೆ ಹೋಗುವ ಅಂತ. ಯಾವಾಗ ಅವಳಿಗೆ ಹೇಳಿದ್ವಿ ನೋಡಿ ನಾವು ಪಾಪುನ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು ಅಂತ, ಆವಾಗಿಂದ ಶುರು ಮಾಡಿದಾಳೆ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಗೌರಿಕೃಷ್ಣ ರೆಸ್ಟೋರೆಂಟ್ ಇರುವುದು ಗೊದೇಬಿಯದ ಹತ್ರ. ಇವಾಗ ರೀಚ್ ಆದ್ವಿ, ಇವಾಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಇಲ್ಲಿಗೆ ಯಾವಾಗ ನೋಡಿದ್ರು ರಶ್. ದಾದಾ ಉಂಟು ಕಿಕಿ?
And Kiki
ಕಿಕಿ ಫುಡ್ಡಾ? ರೆಸ್ಟೋರೆಂಟ್ ತುಂಬಾನೇ ರಶ್ ಆಗುಂಟು. ನಾವು ಮಾತಾಡೋದು ಕೂಡ ನಿಮಗೆ ಕೇಳಲಿಕ್ಕೆಲ್ಲ.
Mama,
What is that food? Gauri Krishna ರೆಸ್ಟೋರೆಂಟ್ಗೆ ಬಂದದ್ದು. ಇಲ್ಲಿ ಹ್ಯಾಪಿ ಬ್ರೇಕ್ಫಾಸ್ಟ್ ಮತ್ತೆ ಮೆರಿ ಬ್ರೇಕ್ಫಾಸ್ಟ್ ಸಿಗುತ್ತೆ. ಅದಕ್ಕೂ ಫೈನಲಿ 15 ಮಿನಿಟ್ಸ್ ವೇಟ್ ಮಾಡಿದ ಮೇಲೆ ನಮಗೊಂದು ಸೀಟ್ ಸಿಕ್ತು. ನಾವಿವಾಗ ಹ್ಯಾಪಿ ಬ್ರೇಕ್ಫಾಸ್ಟ್ ಅಂತ ಉಂಟು, ಅದನ್ನ ಇವಾಗ ಆರ್ಡರ್ ಮಾಡಿದ್ವಿ. ಕೀಕಿ ತುಂಬಾನೇ ಹ್ಯಾಪಿ ಆಗಿದ್ದಾಳೆ.
Baba, Baba,
ಕೀಕಿ ಇಲ್ಲಿ ಒಂದು ಚಿಕ್ಕ ಪಾಪು ಸಿಕ್ಕಿದೆ, ಅದ್ರ ಜೊತೆ ಆಟ ಆಡ್ತಾ ಇದ್ದಾಳೆ. What happened, Kiki?
Baba, Booyah, Baba.
ಒಂದು ಚಿಕ್ಕ ಪಾಪು ಉಂಟು ಇಲ್ಲಿ. ಹ್ಯಾಪಿ ಬ್ರೇಕ್ಫಾಸ್ಟ್, ಅದರಲ್ಲಿ ಒಂದು ಪೂರಿ, ಒಂದು ಇಡ್ಲಿ, ವಡ, ಮತ್ತೆ ಪೂರಿ, ಇಡ್ಲಿ, ವಡ, ಮಸಾಲೆ ದೋಸೆ, ಆಮೇಲೆ ಅದಕ್ಕೆ ಎರಡು ವೆರೈಟಿಯ ಚಟ್ನಿ ಹಾಗೂ ಒಂದು ಸಣ್ಣ ಫಿಲ್ಟರ್ ಕಾಫಿ ಸಿಗುತ್ತೆ. ನೋಡಿ, ದೋಸಾ, ವಡ, ಪೂರಿ, ಎರಡು ಟೈಪ್ ಚಟ್ನಿ, ಆಮೇಲೆ ಒಂದು ಸಾಂಬಾರ್, ಹಾಗೆ coffee.
Donut.
Kiki, nice donuts yummy.
I'm donut. I'm donut.
Kiki ಇದನ್ನು ಡೋನಟ್ಸ್ ಅಂತ ಹೇಳೋದು.
ಈ ಪಿ ಬ್ರೇಕ್ಫಾಸ್ಟ್ ಆಯಿತು, ತುಂಬಾ ಯಮ್ಮಿ ಆಗಿತ್ತು. ಕಿಕಿ, ಬ್ರೇಕ್ಫಾಸ್ಟ್ ಆಂಡೆ ಯಮ್ಮಿ ಇತ್ತನೆ, ಯಮ್ಮಿ ಇತ್ತನೆ. ಇವಾಗ ತುಂಬ ಬಿಸಿಲು ಉಂಟು, ಮುಂಚೆಗಿಂತ ಸ್ವಲ್ಪ ಬೆಟರ್ ಉಂಟು. ಮುಂಚೆ ಎಲ್ಲ ತುಂಬ ಉಂಟಲ್ಲ, ತುಂಬ ಬಿಸಿಲಿತ್ತು. ಇವಾಗ ಸ್ವಲ್ಪ ಕೂಲ್ ಆಗಿದೆ. ಗಾಳಿಯಲ್ಲಿ ಉಂಟಲ್ಲ, ಸ್ವಲ್ಪ ಕೋಲ್ಡ್ ಏರ್ ಕೂಡ ಬರ್ತಾ ಉಂಟು.
Baba. Baba.
No problem.
Baba.
ಇದು ನೋಡಿ ಬೈಕ್. ಫೈನಲಿ ನಾವು ಚಿಕ್ಕ ಪಾಪುನ ನೋಡ್ಕೊಂಡು ಬಂದ್ವಿ. ಇವಾಗ ಮಧ್ಯಾಹ್ನ 2 ಗಂಟೆ ಆಯಿತು, ತುಂಬ ಹೊತ್ತಾಯಿತು. ಕಿಕಿಗೆ ಸ್ವಲ್ಪ ಗಿಫ್ಟ್ ಕೂಡ ಸಿಕ್ತು. ಕಿಕಿಗೆ ಸಂತು ಮಾಮ, ಕಿಕಿನ ಸಂತು ಮಾಮ ಅದೇ ಸಂತು ಮಾಮ ಅವಳಿಗೆ ಒಂದು ಬ್ರೇಸ್ಲೆಟ್ ಮತ್ತೆ ಚೈನ್ ತಂದಿದ್ರು ಬಾಂಬೆಯಿಂದ.
Baby.
ಯಾರು ಕಂದಿ ನೀವು? ಸಂತು ಮಾಮ ಬಂದೆ. Thank you Santu ಮಾಮ.
Thank you, thank you, Mama.
Santu ಮಾಮ ನಮ್ಮಮ್ಮ ಕೊಡ್ತೀನಿ ಯಾರಿಗ್ಲ ಪಲ್ಲೆ ದೊಡ್ಡ. Thank you,
Thank you.
I love you ದೊಡ್ಡ.
Thank you, Dada.
<laughs> Okay, ಇವಾಗ ನೆಕ್ಸ್ಟ್ ನಮ್ಮ ಪಯಣ ಲೂಲುಗೆ. ಲೂಲು ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡ್ಲಿಕ್ಕೆ ಉಂಟು, ಅಂದರೆ ವೀಕ್ಲಿ ಶಾಪಿಂಗ್ ಮಾಡ್ತೇವೆ. ಅದಕ್ಕೆ ನಾವು ಇವಾಗ ಲೂಲುಗೆ ಹೋಗ್ತಾ ಇದ್ದೇವೆ. ಸ್ವಲ್ಪ ಪ್ಲ್ಯಾನಲ್ಲಿ ಚೇಂಜ್ ಆಗಿದೆ. ನಾವು ಲೂಲು ಹೈಪರ್ ಮಾರ್ಕೆಟ್ಗೆ ಹೋಗೋದು ಬಿಟ್ಟು ಇವಾಗ ದೀಪಾವಳಿಗೆ ಪಟಾಕಿ ಎಲ್ಲ ಸಿಗುತ್ತೆ ಒಂದು ಅಂಗಡಿಯಲ್ಲಿ ಗುದೈಬಿಯದ ಹತ್ರ. ಸೊ ನಾವು ಅಲ್ಲಿಗೆ ಬಂದ್ವಿ. ಕಿಕಿಗೆ ನಿದ್ದೆ ಬರ್ತಾ ಉಂಟು, ಮಧ್ಯಾಹ್ನ ಆಯ್ತಲ್ಲ ಅದಕ್ಕೋಸ್ಕರ.
Huh.
By
Huh. Look, Bobby doll.
ಇದು ಗುದೈಬಿಯದ ಹತ್ರ ಇರೋದು ಸಣ್ಣ ಅಂಗಡಿ, ಅದು ಸ್ವೀಟ್ ಶಾಪು. ಅಲ್ಲಿ ಸ್ವಲ್ಪ ಸ್ವಲ್ಪ ಪಟಾಕಿಗಳು, ಮನೆಯಲ್ಲಿ ಒಳಗಡೆ ಎಲ್ಲ ಹೊಡೆಯುವ ಪಟಾಕಿಗಳನ್ನೆಲ್ಲ ಇಡ್ತಾರೆ. ಇದೆಲ್ಲ ಅಂಗಡಿಗಳು ನೋಡಿ. ಇಲ್ಲಿ ಇವತ್ತು ಫ್ರೈಡೆ ಅಲ್ವಾ, ಸೊ ತುಂಬ ಅಂಗಡಿಗಳು ಕ್ಲೋಸ್ ಉಂಟು, ಬಂದ್ ಮಾಡಿದ್ದಾರೆ. ಆಫ್ಟರ್ನೂನ್ ಎಲ್ಲ ಇಲ್ಲಿ ಮಲಗಲಿಕ್ಕೆ ಕೂಡ ಹೋಗ್ತಾರೆ. ಅಂದರೆ ಮಧ್ಯಾಹ್ನ ಮನೆಗೆ ಹೋಗಿ ಊಟ ಮಾಡಿದ್ಮೇಲೆ ಸ್ವಲ್ಪ ಮಲಗ್ತೇವೆ ಅಲ್ಲ, ಹಾಗೆ. ಇಲ್ಲಿ ನೋಡಿ, ಇಷ್ಟು ವೆರೈಟಿದೆಲ್ಲ ಪಟಾಕಿಗಳು ಸಿಗುತ್ತೆ ಇಲ್ಲಿ.
I know who to Papa.
ಹಾಗೆಯೇ ಇಲ್ಲಿ Fresh fresh sweets ಕೂಡ ಉಂಟು.
ಓ ವಿಶ್ವನ.
ಗಣಪತಿ ಬಪ್ಪ ಮೋರಿಯಾ.
I wanna this one.
ಇಲ್ಲಿ ಎಲ್ಲ ಇಂಡಿಯನ್ ಸ್ವೀಟ್ ಕೂಡ ಸಿಗುತ್ತೆ.
ಅವು ಸಾಂಗ್ ಪಂಪುಂಡು, ಅವು ಸಾಂಗ್ ಗೊತ್ತುಂಡೆ? Let it go, let it go, don't touch, let it go.
Kiki happy? ಓ, ನಾನೇ ಕಾಲ್ ಮಾಡ್ತೆ ಚಿಕ್ಕಿಗೇನಿ. ರಂಗೋಲಿ ಪೌಡರ್ ಕೂಡ ಸಿಗುತ್ತೆ ಅಲ್ಲಿ, ರಂಗೋಲಿ ಪೌಡರ್.
ಆಡೆ ನಾವು ಪಟಾಕಿ ತಕೊಂಡ್ವಿ. ಪಟಾಕಿ ಅಂದರೆ ತುಂಬ ಪಟಾಕಿ ತಗೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ಪಟಾಕಿ ತಕೊಂಡ್ವಿ. ಆಮೇಲೆ ಸ್ವಲ್ಪ ರಂಗೋಲಿ ಪೌಡರ್ ಎಲ್ಲ ತಕೊಂಡ್ವಿ. ಇವಾಗ ನೆಕ್ಸ್ಟ್ ಲೂಲುಗೆ ಹೋಗ್ತೇವೆ. ಲೂಲುವಿಂದ ಅಲ್ಲಾದಿಲ್ ಸೂಪರ್ ಮಾರ್ಕೆಟ್ಗೆ ಹೋಗ್ತೇವೆ. ಮಧ್ಯಾಹ್ನದ ಹೊತ್ತಿಗೆ ಲೂಲು ರೀಚ್ ಆದ್ವಿ. ನೋಡಿ, ಲೂಲುವಲ್ಲೆಲ್ಲ ಖಾಲಿ ಖಾಲಿ ಉಂಟು. ಇವಾಗ ಅಷ್ಟೊಂದು ಜನ ಇಲ್ಲ, ಸ್ವಲ್ಪ ಕಾಮ್ ಆಗಿರುತ್ತೆ. 2:15 ಆಯಿತು ಇವಾಗ. ನಿದ್ದೆ ಮಾಡಿದ್ದಾರೆ. ಇದು ಲೂಲು. ಅವತಾರ್ ಮೂವಿ 3D ಅಲ್ಲಿ ಬಂದಿತ್ತು ನೋಡಿ. ಬ್ಯೂಟಿಫುಲ್. ಒರಿಜಿನಲ್ ಫ್ಲವರ್ ಥರ ಕಾಣೋದಿಲ್ಲ ಬಿಡಿ, ಸುಮ್ಮನೆ ಇಲ್ಲ. ಇದು ಕೂಡ ಒರಿಜಿನಲ್ ಫ್ಲವರ್ ಥರ ಕಾಣೋದಿಲ್ಲ, ದೂರದಲ್ಲಿ ಕಾಣ್ತದ ಅಂತ ಗೊತ್ತಿಲ್ಲ. ದೀಪಾವಳಿಗೆ ಪಾಯಸ ಮಾಡುವಂತ ಸ್ವಲ್ಪ ಸಿವಿ ತಗೊಳ್ತಾ ಇದ್ದೀನಿ. ಇದಕ್ಕೆ 140 ಫಿಲ್ಸ್, ಪರವಾಗಿಲ್ಲ, ಇದರಲ್ಲಿ ಪಾಯಸ ಮಾಡ್ತೀನಿ. ಮಿಲ್ಕ್ ಮೇಡ್ ಇದು ಬೇಕು ನನಗೆ. ಲಾಸ್ಟ್ ಟೈಮ್ ಇದು ಮಿಲ್ಕ್ ಮೇಡ್ ತಗೊಂಡದ್ದು ಒಳ್ಳೇದಿತ್ತು, ಅದನ್ನೇ ಟ್ರೈ ಮಾಡ್ತೇನೆ. ಲುಲುವಲ್ಲಿ ಶಾಪಿಂಗ್ ಎಲ್ಲ ಆಯಿತು. ಪುನಃ ಇಲ್ಲಿ ಒಂದು 3,000 3,500 ಬಿಲ್ ಮಾಡಿ ಇವಾಗ ಮನೆಗೆ ಹೋಗ್ತಾ ಇದ್ದೇವೆ. ಟಯರ್ಡ್ ಆಯಿತು ತುಂಬಾ ಇವತ್ತು. ನೋಡಿ, ನಾವು ಪಟಾಕಿ ತಂದಿದ್ದೇವೆ. ಏನೆಲ್ಲ ತಂದಿದ್ದೇವೆ ಅಂತ ನಾನು ಇವಾಗ ನಿಮಗೆ ತೋರಿಸ್ತೇನೆ. ನೋಡಿ, ಪಟಾಕಿಯಲ್ಲಿ ಫಸ್ಟಿಗೆ ಒಂದು ಗನ್ ತಂದ್ವಿ. ಕಿಕ್ಕಿಗೆ ತುಂಬ ಇಷ್ಟ. ನಾವು ಲಾಸ್ಟ್ ಟೈಮ್ ಕೂಡ ಒಂದು ಗನ್ ಅಂತ ತಂದಿದ್ವಿ, ಕಿಕ್ಕಿಗೆ ತುಂಬ ಇಷ್ಟ ಆಗಿತ್ತು. ಆಮೇಲೆ ನೆಕ್ಸ್ಟ್ ಇದು ಗನ್ನಿಗೆ 8 ಶಾಟ್ ಪ್ಲಾಸ್ಟಿಕ್ ಡಿಸ್ಕ್ ಕ್ಯಾಪ್. ಹೇಗೆ ಊರಲ್ಲಿ ಎಲ್ಲ ಉಂಟಲ್ಲ ಪೇಪರ್, ಇದು ಗನ್ನಿಗೆ ಅದು ಮೆಡಿಸಿನ್ ಎಂತ ಹೇಳ್ತಾರೆ ಅದಕ್ಕೆ ಗೊತ್ತಿಲ್ಲ, ಗನ್ನಲ್ಲಿ ಸೌಂಡ್ ಬರುತ್ತಲ್ಲ ಅದು. ಓಕೆ, ಇದನ್ನು ಹಾಕಿ ಗನ್ನಿಂದ ಒಳ್ಳೆ ಸೌಂಡ್ ಬರುತ್ತೆ. ಆಮೇಲೆ ಇದು ಸುಸುರ್ ಬತ್ತಿ, ಸುಸುರ್ ಕಡ್ಡಿ. ಇದರಲ್ಲಿ 10 ಪೀಸಸ್ ಉಂಟು. ಒಂದು ಸುಸುರು, ಇದು 10 ಪೀಸಸ್ ಆಫ್ ಸುಸುರ್ ಬತ್ತಿಗೆ ಉಂಟಲ್ಲ 2 ದಿನಾರ್, ಅಂದರೆ 400 rupees. Believe it or not, ಇದಕ್ಕೆ 400 ರುಪೀಸ್. ಈ ಸುಸುರ್ ಬತ್ತಿಗೆ 400 ರುಪೀಸ್ ಅಂದರೆ ಎರಡಕ್ಕೆ 4 ಬಿಡಿ ಆಯಿತು. 4 ಬಿಡಿ ಅಂದರೆ 800 ರುಪೀಸ್. ಇದು ಖಾಲಿ ಸುಸುರ್ ಬತ್ತಿ. ಅಲ್ಲಿ ಒಂದು ದೊಡ್ಡ ಬಾಕ್ಸ್ ನಮಗೆ ಪಟಾಕಿಯೇ ಸಿಗುತ್ತೆ. ಇದಕ್ಕೆ 2 ಬಿಡಿ, ಇದಕ್ಕೆ ಕೂಡ 400 ರೂಪಾಯಿ ಗನ್ನಿಗೆ. ಇದು ಒಂದು ಡಿಸ್ಕ್ ಕ್ಯಾಪಿಗೆ ಉಂಟಲ್ಲ 500 ಫಿಲ್ಸ್, ಅಂದರೆ 100 ರುಪೀಸ್. ಆಮೇಲೆ ಇದಕ್ಕೆಲ್ಲ 500 ಫಿಲ್ಸ್, 100 100 ರುಪೀಸ್. ಇದು 4 ಫ್ರೂಟ್ ಬಾಂಬ್ ಅಂತ. ಇದು ಲಾಸ್ಟ್ ಟೈಮ್ ನಾವು ಯೂಸ್ ಮಾಡಿದ್ವಿ, ಚೆಂದ ಉಂಟು. 1 2 3 4 5 ತಂದ್ವಿ. 500 ಫಿಲ್ಸ್ಗೆ ಇದು 5 ಸಿಗುತ್ತೆ. ಆಮೇಲೆ ಇದು ಕೇಕ್ ಪಾಪ್, ಇದು ಮಿನಿ ಪಟಾಕಿ ಅಂತ ಹೇಳ್ಬೋದು. ನಾವೀಗ ಇವಾಗ ನೆಲಕ್ಕೆ ಬಿಸಾಡಿದ್ರೆ ಉಂಟಲ್ಲ, ಒಳ್ಳೆ ಪಟಾಕಿ ಥರ ಸೌಂಡ್ ಬರುತ್ತೆ. ಒಳಗಡೆನೆ ಇದು ಇಲ್ಲಿ ದಿವಾಲಿ ಸೆಲೆಬ್ರೇಟ್ ಮಾಡೋದಲ್ಲ, ಹೊರಗಡೆ ಮಾಡೋದಿಲ್ಲ ನಾವು, ಅದಕ್ಕೋಸ್ಕರ ಮನೆಯೊಳಗಡೆ ಇದು ಯೂಸ್ ಮಾಡಲಿಕ್ಕೆ ಓಕೆ. ಆಮೇಲೆ ಇದು ಸಣ್ಣ ಸಣ್ಣ ಮಿನಿ ಬಾಂಬ್ ಥರ ಮನೆಯಲ್ಲಿ ಬಿಡ್ಬೋದು, ಒಳ್ಳೆ ಸೌಂಡ್ ಬರುತ್ತೆ ಅಂತ ಹೇಳಿದರು. ಆದರೆ ಮನೆಯಿಂದ ಹೊರಗಡೆ ಹೋಗೋದಿಲ್ಲ ಸೌಂಡ್ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಸೊ ಇಷ್ಟೆಲ್ಲ ಪಟಾಕಿ ತಂದ್ವಿ. ಆಮೇಲೆ ಒಂದು ಕಲರ್ ಪೌಡರ್, ಆಮೇಲೆ ರಂಗೋಲಿ ಪೌಡರ್, ನೋಡಿ ರಂಗೋಲಿ ಪೌಡರ್ ಮತ್ತೆ ಎಲ್ಲ ಉಂಟು ರಂಗೋಲಿ ಪೌಡರ್. ಸೊ ಇಷ್ಟೆಲ್ಲ ಇವತ್ತು ದಿವಾಲಿಗೆ ಶಾಪಿಂಗ್ ಮಾಡಿದ್ವಿ. ಇನ್ನು ನಾನು ನಿಮ್ಮನ್ನು ಭೇಟಿ ಆಗ್ತೇನೆ ಮುಂದಿನ ವ್ಲಾಗಲ್ಲಿ. ಇವತ್ತು ಒಂದು ಸ್ವಲ್ಪ ಸಣ್ಣದಾಗಿ ವ್ಲಾಗ್ ಮಾಡಿದ್ದು, ತುಂಬ ವ್ಲಾಗ್ ಮಾಡಲಿಲ್ಲ, ಯಾಕಂದರೆ ತುಂಬ ಸುಸ್ತಾಗಿತ್ತು, ತುಂಬ ಟಯರ್ಡ್ ಆಗಿತ್ತು. ಊಟ ಎಲ್ಲ ಉಂಟಲ್ಲ, ಮನೆ ಇವಾಗ ಮಾಡಿದ್ದು ಫಿಶ್ ಮಸಾಲ ಫ್ರೈ ಮಾಡಿದ್ವಿ, ಆಮೇಲೆ ಒಂದು ರೈಸ್ ಮಾಡಿದ್ದು ಅಷ್ಟೇ. Bye, thank you.